ಪುಟಾಣಿಗಳು ತಯಾರಾಗ್ತಾ ಇದ್ದಾರೆ. ಯಾವ ಡಾನ್ಸ್ ಮಾಡ್ತೀರಿ ಪುಟ್ಟ? ಯಾವ ಡಾನ್ಸ್ ಮಾಡ್ತೀರಿ? ಯಾವುದು? ರಾಮೇಶ್ವರ ನಾಡು. ಅದು ಯಾರು ಬರ್ದದ್ದು? ಶ್ರೀಧರ್ ಮಾವನ. ನೀ ಎಲ್ಲಿರ್ತೆ? ಅನ್ನ ನೀ ಎಲ್ಲಿರ್ತೆ? ಹಾಂ, ಅಮೇರಿಕದಲ್ಲ. ನಿನ್ನ ಹೆಸರೆಂಥದ್ದು? ಹಾಂ, ದೊಡ್ಡದಾಗಿ ಹೇಳು. ನಿಶ್ವಿಕನಾ? ನೀನು ಅನಗನಾ? ಡ್ಯಾನ್ಸ್ ಇಬ್ಬರಿಗೆ ಎಷ್ಟು ನಿಂಗೆ ಯಾವಾಗ ಕಲ್ತ್ಕೊಂಡ್ರಿ? ಈಗ ಕಲ್ತ್ಕೊಂಡ್ರ ನಿಂಗೆ? ಈಗ ಕಲ್ತ್ಕೊಂಡು ಮಾಡ್ತಾ ಇದ್ದೀರಾ? ನಿಂಗೆ ಅಕ್ಕ ತಂಗಿ ಅಲ್ದ? ಹಾಂ, ಅಕ್ಕ ತಂಗಿನಾ? ಇನ್ನು ಯಾರ ಹತ್ರ ಕಲ್ತ್ಕೊಂಡೆ ಡ್ಯಾನ್ಸ್? ಯಾರ ಹತ್ರ ಕಲ್ತ್ಕೊಂಡೆ? ಯಾರ ಹತ್ರ ಕಲ್ತ್ಕೊಂಡೆ? ಇಲ್ಲಿ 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 ನೋಡು, ಇಲ್ಲಿ ನೋಡು. ಯಾರ ಹತ್ರ ಕಲ್ತ್ಕೊಂಡೆ? ದೊಡ್ಡಮ್ಮನ? ಈ ಮಾಡ್ತೀಯಾ? ಹಾಂ, ಚಂದ ಮಾಡಿ ಮಾಡ್ಲಕ್ಕ ಇಬ್ರುವ. ಹ್ಞೂ, ಓಕೆ, ಆಲ್ the best. ಇನ್ನೆಂತೆಂತ ಅಪ್ಪದಿದ್ದಿ ನಿಂಗೆ? ಓಕೆ. ಹಾಂ, ಜಡೆ ಇದ್ದ ನೋಡು, ಜಡೆ ತೋರಿಸು ನಿಂದ. ಅರೆ ಹೌದಲ್ಲ, ಎಷ್ಟು ಚಂದ ಜಡೆನಲ್ಲ. ತೋರಿಸು, ಚಂದ ಮಾಡಿ ತೋರಿಸು. ಇಬ್ರದ್ದು ತೋರಿಸು, ನಿಂದು ತೋರಿಸು. ಅರೆ ಎಷ್ಟು ಚಂದ ಇದ್ದಲ್ಲ ಇಬ್ರು. ಇನ್ ತೋರಿಸಿ, ನಿನ್ ತೋರಿಸು ನಿಶ್ವಿಕಂದು. ಅರೆ ಹೋದಲ್ಲ, ಎಷ್ಟು ಚಂದ ಜಡ ಇದ್ದಲ್ಲ. ಹೌದು, ಅದರ ದೊಡ್ಡ ಅದು ಸರಿಯಾದ ಜಡೆನೇ ತೊಡಕಿದ್ದು ಅಲ್ದಾ? ನಿಂಗೆ ಜಡೆ ಇಲ್ಲಿ ದೊಡ್ಡಮ್ಮ ದೊಡ್ಡ ಕಡೆಗೆ. ಶ್ರೀಧರ್ ಮಾವ ಅಂದ್ರೆ ಯಾರು? ಶ್ರೀಧರ್ ಮಾವ ಅಂದ್ರೆ ಯಾರು ತೋರಿಸು. ಏ ಶ್ರೀಧರ್ ಮಾವ ಅಲ್ಲ, ಈ ಹಾಡು ರಚನೆ ಮಾಡಿದ್ನಲ್ಲ ಆ ಶ್ರೀಧರ್ ಮಾವ ಎಲ್ಲಿದ್ದ ತೋರಿಸು.
ಜಡೆ ಒಂದೇ ಇದ್ದು.
ಒಂದೇ ಇದ್ದ? ಶ್ರೀಧರ್ ಮಾವ ಯಾರ? ಈಚೆ ಬರ ಶ್ರೀಧರ್ ಮಾವ, ಶ್ರೀಧರ್ ಮಾವ ಈಚೆ ಬರ. ಅವ ಆಚೆ ನಡೆದ ಅಲ್ಲ. ಓದಲ್ಲ, ಚಂದ ಚಂದ ಮಾಡಿ ಡ್ಯಾನ್ಸಾ. ಹಾಂ, ದೊಡ್ಡಮ್ಮ ದೊಡ್ಡಮ್ಮ, ಹಾಂ ದೊಡ್ಡಮ್ಮ ರೆಕಾರ್ಡ್ ಮಾಡ್ತೆ. ಹಾಂ, ಎಲ್ಲ ನೋಡ್ತಾ. Thank you. Uttara Kannada ಜಿಲ್ಲೆ ಹೊನ್ನಾವರ ತಾಲೂಕಿನ ರಾಮತೀರ್ಥದಲ್ಲಿರುವ ಶ್ರೀ ರಾಮೇಶ್ವರ ದೇವರ ಮಹಿಮೆ ಮತ್ತು ಕ್ಷೇತ್ರದ ಕುರಿತಾಗಿ ಸಿದ್ದಾಪುರದ ಚಾರೆಕೋಣಿಯ ಶ್ರೀಧರ ಹೆಗಡೆಯವರು ರಚಿಸಿದ ಈ ಹಾಡನ್ನು ಪುಟಾಣಿಗಳಾದ ಅನಘ ಬುರುಡೆ ಮತ್ತು ನಿಶ್ವಿಕಾ ಬುರುಡೆ ಅವರು ತಮ್ಮ ಪುಟ್ಟ ಪುಟ್ಟ ಹೆಜ್ಜೆಗಳ ಮೂಲಕ ಈ ನೃತ್ಯವನ್ನು ಶ್ರೀ ರಾಮೇಶ್ವರ ದೇವರಿಗೆ ಅರ್ಪಿಸುತ್ತಿದ್ದಾರೆ.
ಸಾಂಗ್ ಬರ್ಲಿ.
ದೇವ ದೇವೋತ್ತಮ ದೇವಾ, ದೇವತಾ ಸಾರ್ವಭೌಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ರಾಮತೀರ್ಥ ಪುರಾಧೀಶ್ವರ, ಶ್ರೀರಾಮೇಶ್ವರ ಪ್ರಭೋ, ಸಂಗೀತ ಪ್ರಿಯ ಸಂಗೀತ ಸೇವಾಮವಧಾರಯ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ. ರಾಮತೀರ್ಥದಲ್ಲಿ ನಿಂತ ರಾಮೇಶ್ವರ, ಭಕುತರ ಪಾಲಿನ ಸರ್ವೇಶ್ವರ, ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಸಕಲವೂ ನೀನೇ ಯೋಗೇಶ್ವರ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ. ರಾಮತೀರ್ಥದಲ್ಲಿ ತಪಸ್ಸನುಗೈದ ಶ್ರೀ ಶ್ರೀಧರ, ಭಕುತರ ಹರಸುತ ನಿಂತನು ಇಲ್ಲೇ ದತ್ತ ದಿಗಂಬರ. ದಾಸನಾಗಿ ಭಜಿಸುತ್ತ ನಿಂತ ಮಾರುತಿ ಮಹಾಬಲ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ. ಜಗದೀಶ್ವರ ರಾಮೇಶ್ವರ ಜಯ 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 ಶಂಕರ.
ಅಲ್ಲ, ಒಂದ್ ತಂಗಿ ಅಲ್ಲ, ಅಕ್ಕ ನಿನ್ನೆ ಒಂದ್ಸಲ ಮಾಡಿತ್ತು, ತಂಗಿ ಈಗ ಅಕ್ಕನ ನೋಡಿ ಕಲ್ತಿದ್ದು. ಹ? ಅದು ನೀನ ನಿರಂಜನ್ನ ಮಗಳು. ಚಂದ ಮಾಡಿದ್ರಲ್ಲೇ.